ಹಾಯ್, ಹಲೋ, welcome. ಬನ್ನಿ, ಇವತ್ತು ನಮ್ಮನೆ ಸ್ಪೆಷಲ್ಲು ನಿಂಬೆಹಣ್ಣು ಸಾರು ಅಂತ ನೋಡಿ. ಬೇಕಾದ್ರೆ ಸಾಮಗ್ರಿಗಳು ಹೇಳ್ತೀನಿ. ತೊಗರಿಬೇಳೆ ತೊಳೆದು ಇಟ್ಕೊಂಡಿದ್ದೀನಿ ಆಲ್ರೆಡಿ ನಾನು. ಅದಕ್ಕೆ ಬೇಕಾಗಿರೋದು ಬೆಳ್ಳುಳ್ಳಿ ಬೇಯೋಕ್ಕೆ ಹಾಕ್ಕೋಬೇಕು, ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ, ಕೊತ್ತಂಬರಿ ಸೊಪ್ಪು ಬೇಯೋಗ್ಲೇ ಹಾಕ್ಕೊಂತೀನಿ, ಟೊಮೊಟೊ ಒಂದು ಬೇಯೋಗ್ಲೇ ಹಾಕ್ಕೊಂತೀನಿ, ಬೇಯಿಸೋಗ್ಲೇ, ಹಸಿಮೆಣ್ಸಿನ್ಕಾಯಿ ಒಗ್ಗರಣೆಗೆ, ಜೀರಿಗೆ, ಸಾಸಿವೆ, ಅರಶಿನದ ಪುಡಿ, ಇಂಗು, ನಿಂಬೆಹಣ್ಣು ಬೇಕು. ಅದಕ್ಕೆ ನಿಂಬೆಹಣ್ಣು ಸಾರು ಅಂದಮೇಲೆ ನಿಂಬೆಹಣ್ಣು ಬೇಕು. ಒಗ್ಗರಣೆಗೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ನೀರು. ನೋಡಿ, ಬೇಳೆ ಕುಕ್ಕರ್ ಇಟ್ಟಿದ್ದೀನಿ, ಬೇಳೆ ತೊಳೆದಿರೋದಿದೆ, ಅದಕ್ಕೆ ನೀರು ಹಾಕ್ಕೊತ ಇದ್ದೀನಿ. ಮೀಡಿಯಮ್ ಉರಿಯಲ್ಲಿ ಇಟ್ಕೊಳ್ಳಿ, ಸಣ್ಣ ಕುಕ್ಕರ್ ಇದೆ. ದೊಡ್ಡ ಕುಕ್ಕರ್ ಇಡೋದಾದರೆ ದೊಡ್ಡ ಕುಕ್ಕರಲ್ಲಿ. ನೋಡಿ, ನೀರು ಹಾಕ್ಕೊತ ಇದ್ದೀನಿ. ನೋಡಿ, ಬೇಳೆ ಬೇಯಕ್ಕೆ ಒಂಚೂರು ಎಣ್ಣೆನೂ ಹಾಕ್ಕೊತ ಇದ್ದೀನಿ, ಮೆತ್ತಗೆ ಬೇಯುತ್ತೆ. ನೋಡಿ, ಅರಶಿನದ ಪುಡಿನೂ ಹಾಕ್ತಾಯಿದ್ದೀನಿ ಈಗ. ನೋಡಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಇಷ್ಟು ಹಾಕ್ಕೊತ ಇದ್ದೀನಿ. ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಂತೀನಿ, ಸ್ವಲ್ಪ ಹಿಂಗೆ ಹಾಕ್ಕೊಂತೀನಿ. ನೋಡಿ, ಜೀರಿಗೆ ಇಟ್ಕೊಂಡಿದ್ನಲ್ಲ, ಒಗ್ಗರಣೆಗೆ ಒಂದು ಸ್ವಲ್ಪ ಹಾಕ್ಕೊಂತೀನಿ, ಬೇಯೋಗಿ ಒಂಚೂರು ಹಾಕ್ಕೊಂತೀನಿ. ಇದರಲ್ಲಿ ಬೆಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಆಗಿದೆ. ಇವಾಗ ಕುಕ್ಕರ್ ಮುಚ್ಚುತ್ತಾ ಇದ್ದೀನಿ. 3 ವಿಷಲ್ ಬರಬೇಕು. ಕುಕ್ಕರ್ ಮುಚ್ಚುತ್ತಾ ಇದ್ದೀನಿ ನೋಡಿ, 3 ವಿಷಲ್ ಬರುತ್ತೆ. ನೋಡಿ, ಬಾಣಲಿ ಇಟ್ಟಿದ್ದೀನಿ. 2ರಿಂದ 3 ಸ್ಪೂನ್ ಎಣ್ಣೆ, 2 ಸ್ಪೂನ್ ಹಾಕಿದ್ದೀನಿ. ನೋಡಿ ನೋಡಿ ಎಣ್ಣೆ ಕಾದಿದೆ, ಕಾಯ್ತಾ ಇದೆ ಆವಾಗಲೇ. ನೋಡಿ, ಸಾಸಿವೆ ಹಾಕ್ಕೊತ ಇದ್ದೀನಿ. ಸಾಸಿವೆ ಜೀರಿಗೆ ಎರಡು ಚಿಟಪಟ ಅಂದಮೇಲೆ ನೋಡಿ ಆಗಿದೆ. ಸಾಸಿವೆ ಜೀರಿಗೆ ಚಿಟಪಟ ಅಂದಿದೆ. ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಮೊಗ್ತಾ ಇದೆ. ಇಂಗು ಇಟ್ಕೊಂಡಿದ್ವಲ್ಲ, ಇಂಗು ಹಾಕ್ಕೊಬಿಡಿ, ಸ್ವಲ್ಪ ಇಂಗು. ನೋಡಿ, ಒಗ್ಗರಣೆ ಆಗಿದೆ.
ನೋಡಿ, ಪ್ರೆಷರ್ ಹೋಗಿದೆ. ಈಗ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ನೋಡಿ, ಈ ಥರ ಬೇಳೆ ಬೆಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಇವಾಗ ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ ಫಸ್ಟೇ, ಅದಕ್ಕೆ ಈ ಬೇಳೆ ಎಲ್ಲ ಸುರ್ಕೊಬಿಡ್ಬೇಕು, ಹಾಕ್ಕೋಬೇಕು. ಹಾಕ್ಕೊಂಡು ಅಷ್ಟು ಗಟ್ಟಿ ಇದೆಯಲ್ಲ, ಇನ್ನೊಂದು ಸ್ವಲ್ಪ ನೀರು ಹಾಕಿ, ಕುಕ್ಕರ್ಗೆ ನೀರು ಹಾಕಿ ನೋಡಿ ಹಿಂಗೆ ಅಲ್ಲಾಡಿಸಿ ಹಾಕ್ತಾಯಿದ್ದೀನಿ. ಉರಿ ಜೋರಾಗಿ ಇಟ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ಬೇಯ್ತಾ ಇದೆ ಇದು, ಚೆನ್ನಾಗಿ ಬೇಯಬೇಕು. ನೋಡಿ, ಕಾಯಿ ಹಾಕ್ಕಂತಿದ್ದೀನಿ. ಕಾಯಿ ಹೇಳೋದು ಮರ್ತಿದ್ದೆ. ಕಾಯಿ 2ರಿಂದ 3 ಸ್ಪೂನಷ್ಟು ಹಾಕ್ಕೊಳ್ಳಿ ಸಾಕು, ತುಂಬ ಹಾಕ್ಕೋಬೇಡಿ. ಇದು ನೋಡಿ ಚೆನ್ನಾಗಿ ಕುದೀತಾ ಇದೆ, ಮಳ್ತಾ ಇದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಒತ್ತಿ, ನೋಟಿಫಿಕೇಷನ್ ಬರುತ್ತೆ ನಿಮಗೆ. ನಾವು ಹಾಕಿದ ವಿಡಿಯೋ ಎಲ್ಲ ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ ಆಗಿದೆ, ಸ್ಮೆಲ್ ಗಮ್ ಅಂತ ಇದೆ. ಈ ಸಾರು ಊಟ ಮಾಡ್ತಾಯಿದ್ರೆ ಇನ್ನೂ ಒಂದು ಸ್ಪೂನ್ ಇನ್ನೂ ಒಂದು ಸ್ವಲ್ಪ ಊಟ ಮಾಡೋಣ ಅನ್ನಂಗೆ ಆಗುತ್ತೆ. ನೋಡಿ ಆಯಿತು. ಇದಕ್ಕೆ ಮೇನ್ ಪಾಯಿಂಟ್ ಬೇಕಾಗಿರೋದು ನಿಂಬೆಹಣ್ಣು. ನಿಂಬೆಹಣ್ಣು ರಸ ತೆಗೆದಿಟ್ಕೊಂಡಿದ್ದೀನಿ, ಹಾಕ್ಬಿಡ್ತೀನಿ. ಹಾಕಿ ಕೈ ಆಡ್ಬಿಟ್ಟು ಮುಚ್ಚಿಬಿಡೋಣ. ಒಂದು 5 ನಿಮಿಷ ಮುಚ್ಚಿಬಿಟ್ಟು ಆಮೇಲೆ ಊಟ ಮಾಡಿ. ತುಪ್ಪ ಹಾಕ್ಕೊಂಡು ಊಟ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಮುಚ್ಚುತ್ತಾ ಇದ್ದೀನಿ.